ರೇಣುಕಾ ಸ್ವಾಮಿ ಅವರ ರಕ್ತದ ಕಲೆ ಇದೆ ಅನ್ನುವಂಥದ್ದು ಇದೀಗ ಸದ್ಯಕ್ಕೆ ಗೊತ್ತಾಗಿರುವಂತಹ ಮಾಹಿತಿ. FSL ವರದಿ ಬಂದಿದ್ದು ಅದರಲ್ಲಿ ದರ್ಶನ್ ಶರ್ಟ್ ಹಾಗೂ ಪ್ಯಾಂಟ್ ನಲ್ಲಿ ಇದ್ದಂತಹ ರಕ್ತದ ಕಲೆ ರೇಣುಕಾ ಸ್ವಾಮಿ ಅವರ ರಕ್ತ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಇದು ನಟ ದರ್ಶನ್ ಅವರಿಗೆ ಮತ್ತಷ್ಟು ಸಂಕಷ್ಟಕ್ಕೀಡು ಮಾಡಿದೆ. ನಟಿ ಪವಿತ್ರ ಗೌಡ ಅವರಿಗೆ ಅಶ್ಲೀಲವಾಗಿ ರೇಣುಕಾ ಸ್ವಾಮಿ ಮೆಸೇಜ್ ಮಾಡಿದ್ರು ಅನ್ನುವಂತ ಕಾರಣಕ್ಕಾಗಿ ನಟ ದರ್ಶನ್ ಹಾಗೂ ಆತನ ಗೆಳೆಯರು ರೇಣುಕಾ ಸ್ವಾಮಿಯನ್ನ ಬೆಂಗಳೂರಿನ ಪಟ್ಟಣಗೆರೆ ಶೆಡ್ಗೆ ಕರೆದುಕೊಂಡು ಹೋಗಿ ಭೀಕರವಾಗಿ ಹಲ್ಲೆ ನಡೆಸಿ ಬರ್ಬರವಾಗಿ ಹತ್ಯೆ ಮಾಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಹಾಗೂ 17 ಜನ ಆರೋಪಿಗಳ ವಿರುದ್ಧ ಪ್ರಕರಣವನ್ನ ದಾಖಲಿಸಿಕೊಂಡಿರುವಂತಹ ಪೊಲೀಸರು ಇದೀಗ ಅವರನ್ನ ಬಂಧನಕ್ಕೆ ಒಳಪಡಿಸಿ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿ ಇದ್ದಾರೆ. ಆದ್ರೆ ಇದೀಗ FSL ವರದಿ ಬಂದಿದ್ದು ನಟ ದರ್ಶನ್ ಟಿ ಶರ್ಟ್ ನಲ್ಲಿ ಇದ್ದಂತದ್ದು ರೇಣುಕಾ ಸ್ವಾಮಿ ಅವರ ರಕ್ತದ ಕಲೆ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಆ ಹಿನ್ನೆಲೆಯಲ್ಲಿ ನಟ ದರ್ಶನ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗಲಿದೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರ ಇದೀಗ FSL ವರದಿ ಬಂದಿದ್ದು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಹಾಗಾದ್ರೆ FSL ವರದಿಯಲ್ಲಿ ಏನೆಲ್ಲ ಮಾಹಿತಿಗಳು ಲಭ್ಯವಾಗಿದೆ, ಇದು ನಟ ದರ್ಶನ್ ಅವರಿಗೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಹೈ ಪ್ರೊಫೈಲ್ ಕೇಸ್ ಇದು. ದರ್ಶನ್ ಅವರು ಕೊಲೆ ಪ್ರಕರಣದಲ್ಲಿ ಸಿಲುಕೊಂಡಿರೋದು. ಹಾಗಾಗಿ ಪೊಲೀಸರು ಮತ್ತೆ ತನಿಖಾ ಸಂಸ್ಥೆಗಳು ತುಂಬಾ ಎಚ್ಚರಿಕೆಯಿಂದ ಈ ವಿಷಯದಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾವೆ. ಅದರಲ್ಲಿ ದರ್ಶನ್ ಸ್ಯಾಂಡಲ್ವುಡ್ ನ ಸ್ಟಾರ್ ಮತ್ತೆ ಏನ್ D Boss ಅನ್ನುವಂತ ಹೆಸರು ಪಡೆದ ದರ್ಶನ್ ಇದರಲ್ಲಿ A2 ಆಗಿದ್ದಾರೆ. ಮತ್ತು ಸುಮಾರು 17 ಜನ ಆರೋಪಿಗಳು ಇದರಲ್ಲಿ ಅರೆಸ್ಟ್ ಆಗಿದ್ದಾರೆ. ಹಾಗಾಗಿ ಈ ವಿಷಯದ ಬಗ್ಗೆ ಏನು ರೇಣುಕಾಸ್ವಾಮಿ ಹಿಂದೆ ಒಂದು ಅಶ್ಲೀಲ ಮೆಸೇಜ್ ಗಳನ್ನ ಕಳಿಸ್ತಾ ಇದ್ದ. ಹಾಗಾಗಿ ಇದರಿಂದ ಸಿಟ್ಟುಗೊಂಡಂತ ಆಕ್ರೋಶಗೊಂಡಂತ ದರ್ಶನ್ ಅವರ ಗೆಳೆಯರು ಅವ್ರನ್ನ ಎತ್ತಾಕೊಂಡು ಬಂದು ಏನು ಬೆಂಗಳೂರಿನಲ್ಲಿ ಅದೊಂದು ಶೆಡ್ ನಲ್ಲಿ ಅಲ್ಲಿ ಒಂದು ಹಲ್ಲೆ ಮಾಡಿದ್ರು. ನಂತರ ಆತ ಪ್ರಾಣ ಕಳೆದುಕೊಂಡ ಅನ್ನುವಂತ ವಿಚಾರ ಇತ್ತು. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ನಿರೀಕ್ಷೆ ಮಾಡ್ತಾ ಇದ್ರಿ ಒಂದು ವರದಿಯನ್ನ, ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಯನ್ನ. ಅಲ್ಲಿ ಏನಂತಂದ್ರೆ ದರ್ಶನ್ ಅವರ ಮನೆಗೆ ಹೋಗಿ ಹಲವು ವಸ್ತುಗಳನ್ನ ಸಂಗ್ರಹ ಮಾಡಿದ್ರು ಪೊಲೀಸರು. ಅವರು ಧರಿಸಿದಂತ ಆ ಸಂದರ್ಭದಲ್ಲಿ ಧರಿಸಿದಂತ ಬಟ್ಟೆಗಳನ್ನ, ಶೂಗಳನ್ನ ಮತ್ತು ಬೇರೆ ಬೇರೆ ವಸ್ತುಗಳನ್ನ ಅಲ್ಲಿ ಸಂಗ್ರಹ ಮಾಡಿದ್ರು. ಅವೆಲ್ಲವನ್ನೂ ಸಹ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿದ್ರು. ಈಗ FSL ವರದಿ ಬಂದಿದೆ. ಈ ವರದಿಯಲ್ಲಿ ಸಿಕ್ಕಿರ್ತಕ್ಕಂತ ಬಹಳ ಪ್ರಮುಖವಾದ ಅಂಶ ಏನು ಅಂತಂದ್ರೆ, ರೇಣುಕಾಸ್ವಾಮಿ ಆ ದೇಹದ ರೇಣುಕಾಸ್ವಾಮಿಯ ರಕ್ತ ಏನಿತ್ತು, ಆ ರಕ್ತದ ಕಲೆಗಳು ಆ ದರ್ಶನ್ ಆ ಘಟನೆ ನಡೆದ ದಿವಸ ಧರಿಸಿದಂತ ಬಟ್ಟೆಯ ಮೇಲೆ ಆ ರಕ್ತದ ಕಲೆಗಳಿದ್ದಾವೆ ಅಂತೇಳಿ.
ಈಗ ಒಂದು ವಾದ ಇದೆ, ದರ್ಶನ್ ಏನೋ ಮಾಡಿಲ್ಲ, ದರ್ಶನ್ ಕೊಲೆ ಮಾಡಿಲ್ಲ ಅಂತ ಬಹಳಷ್ಟು ಜನ ಮಾತಾಡ್ತಾರೆ. ಆದ್ರೆ ಈ ಸಾಕ್ಷಿ ಏನಿದೆ, ದರ್ಶನ್ ಬಟ್ಟೆಯ ಮೇಲೆ ರೇಣುಕಾ ಸ್ವಾಮಿಯ ರಕ್ತದ ಕಲೆ, ಅಲ್ಲಿ ಏನು ರಕ್ತದ ಕಲೆಗಳು ಇದ್ದು ಅದು ರೇಣುಕಾ ಸ್ವಾಮಿಗೆ ಸಂಬಂಧಪಟ್ಟಿದ್ದು, ರೇಣುಕಾ ಸ್ವಾಮಿಯ ರಕ್ತವೇ ಅಂತ ಹೇಳಿ ಈಗ FSL ನ ವರದಿ ಬಂದಿದೆ. ಈ ಮೂಲಕ ಒಂದು ಬಹಳ ಬ್ರೇಕ್ ಈ ಪ್ರಕರಣದ ತನಿಖೆಯಲ್ಲಿ. ಈಗ ದರ್ಶನ್ ಅಲ್ಲಿ ಇಲ್ಲ ಅಂತ ಹೇಳೋಕ್ ಸಾಧ್ಯ ಇಲ್ಲ. ಈಗಾಗಲೇ ಹಲವು ಸಾಕ್ಷಿಗಳು ಪೊಲೀಸರಿಗೆ ಸಿಕ್ಕಿದೆ. CCTV footage ಆಗಿರ್ಬೋದು, ಸಾಂದರ್ಭಿಕ ಸಾಕ್ಷಿಗಳಾಗಿರ್ಬೋದು, ದರ್ಶನ್ ಅಲ್ಲಿ ಹೋಗಿದ್ದು ಹೌದು ಅಂತ ಹೇಳಿ. ಆದ್ರೆ ಇನ್ನೊಂದು ವಾದ ಇತ್ತು, ದರ್ಶನ್ ಹೋಗಿ ಎಚ್ಚರಿಕೆ ಕೊಟ್ಟು ಬಂದಿದ್ದಷ್ಟೇನೆ, ಆಮೇಲೆ ನಂತರ ಅವರ ಸಹಚರರೇನಾದ್ರು ಅವರು ಹಲ್ಲೆ ಮಾಡಿದ್ದಾರೆ, ಹಾಗಾಗಿ ಸಾವಾಗಿದೆ ಅನ್ನುವಂತ ವಾದ ಏನಿತ್ತು. ಈಗ FSL ವರದಿ ಏನಿದೆ, ಈ ಸಾಕ್ಷಿಯನ್ನೇ ಆಧಾರವಿಟ್ಕೊಂಡು ನೋಡೋದಾದ್ರೆ ದರ್ಶನ್ ಅಲ್ಲಿಗೆ ಪ್ರವೇಶ ಮಾಡಿದಂತ ಸಂದರ್ಭದಲ್ಲಿ ರೇಣುಕಾ ಸ್ವಾಮಿಯ ಮೇಲೆ ಹಲ್ಲೆ ಆಗಿತ್ತು ಅನ್ನೋದು ಇದರಿಂದ ಪ್ರೂವ್ ಆಗ್ಬೋದಾ ಅಂತ ಒಂದು ಪ್ರಶ್ನೆ. ಇನ್ನೊಂದು, ಅಲ್ಲೇ ದರ್ಶನ್ನೇ ಮಾಡಿದಾರ ಅನ್ನುವಂಥದ್ದು ಎರಡು ಪ್ರಶ್ನೆ. ಈ ಎರಡು ಪ್ರಶ್ನೆಗೆ ಈ FSL ವರದಿ ಏನಿದೆ, FSL ವರದಿಯಲ್ಲಿ ಉತ್ತರ ಸಿಗುತ್ತಾ? ಇದು ಇನ್ನೂ ಸಹ ತನಿಖೆ ಆಗ್ಬೇಕಾಗಿದೆ. ಇದೊಂದು ಸಾಂದರ್ಭಿಕ ಸಾಕ್ಷಿಯಾಗಿ ಪರಿಗಣಿಸ್ತಾರೆ. ಇಲ್ಲಿ ದರ್ಶನ್ ಬಟ್ಟೆಯ ಮೇಲೆ ರಕ್ತದ ಕಲೆ ಸಿಕ್ತು, ರಕ್ತ ಸಿಕ್ತು ಅಂತಂದ್ರೆ ದರ್ಶನ್ ಕೊಲೆ ಮಾಡಿದರೆ ಅಂತ ಪೂರ್ತಿ ಕನ್ಕ್ಲೂಡಿಗೆ ಬರಕ್ ಆಗೋದಿಲ್ಲ. ಇದು ತನಿಖಾಧಿಕಾರಿಗಳಿಗೂ ಗೊತ್ತು, ಪೊಲೀಸರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಹಾಗಾಗಿ ಈ ಎಲ್ಲ ಅಲ್ಲಿ ಏನು ಪ್ರತ್ಯಕ್ಷ ಸಾಕ್ಷಿಗಳಿದೆ, ಪ್ರತ್ಯಕ್ಷ ಸಾಕ್ಷಿಗಳು ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಬಲ ಇರುತ್ತೆ. ಆದ್ರೆ ಆ ತರದ ಹೇಳಿಕೆಗಳು ಯಾವ್ದು ಬರ್ಲಿಲ್ಲ ಅಂತಂದ್ರೆ ಇಂತಹ ಸಾಂದರ್ಭಿಕ ಸಾಕ್ಷಿಗಳನ್ನೆಲ್ಲ ಈ ತನಿಖಾ ಸಂಸ್ಥೆಗಳು ಒಗ್ಗೂಡಿಸ್ತವೆ. ಈ ದರ್ಶನ್ ಅಲ್ಲಿ ಭೇಟಿ ಕೊಟ್ಟಿದ್ದು, ದರ್ಶನದ ಬಟ್ಟೆಯ ಮೇಲೆ ರಕ್ತದ ಕಲೆ ಇರೋದು, ಮತ್ತೆ ಆ ಸಾವು ಕಂಡಂತಹ ಸಮಯ, ಆ ಸಮಯದಲ್ಲಿ ದರ್ಶನ್ ಅಲ್ಲಿದ್ದಂಥದ್ದು, ಈ ರೀತಿ ಎಲ್ಲ ಬೇರೆ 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 ಸಾಂದರ್ಭಿಕ ಸಾಕ್ಷಿಗಳನ್ನ ಒಟ್ಟುಗೂಡಿಸಿ ಅದನ್ನ ಚಾರ್ಜ್ ಶೀಟ್ ಅಲ್ಲಿ ಪೊಲೀಸರು ನಮೂದಿಸುವಂತಹ ಸಾಧ್ಯತೆ ಇದೆ. ಈಗ ಇದು ಸಿಕ್ಕಿರ್ತಕ್ಕಂಥ ಒಂದು ಬ್ರೇಕ್ ಥ್ರೂ ಏನು ಅಂತಂದ್ರೆ, ದರ್ಶನ್ ಬಟ್ಟೆಯ ಮೇಲೆ ಸಿಕ್ಕಂತ ರಕ್ತ ಏನಿತ್ತು, ಅಲ್ಲಿ ಇದ್ದಂತ ರಕ್ತದ ಕಲೆ ಏನಿತ್ತು, ಅದು ರೇಣುಕಾ ಸ್ವಾಮಿ ರಕ್ತ ಅನ್ನೋದು ಈಗ ಮೊದಲ ಹಂತದಲ್ಲಿ ಬಂದಿರತಕ್ಕಂತ ಈ FSL ನ ತನಿಖಾ ವರದಿಯಲ್ಲಿ ಗೊತ್ತಾಗಿದೆ. ನೀನ
ಓಕೆ, ನಟ ದರ್ಶನ್ ಕೂಡ ಇದೀಗ ಜೈಲಿನಿಂದ ಹೊರಬರುವುದಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ನಿರ್ಮಾಪಕರು ಕೂಡ ನಟ ದರ್ಶನ್ ಮೇಲೆ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಆದ್ರೆ ಇದೀಗ ನಟ ದರ್ಶನ್ ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಲಭ್ಯವಾಗ್ತಾ ಇರೋದ್ರಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕೂಡ ಒಂದ್ ರೀತಿಯಾಗಿ ಆತಂಕಕ್ಕೆ ಒಳಗಾಗಿದೆಯಲ್ವಾ?
ಖಂಡಿತವಾಗ್ಲೂ ನಯನ, ದರ್ಶನ್ ಅವರು ಹೊರಗೆ ಬರ್ಲಿ ಅಂತ ಹೇಳಿ ಅವರ ಮೇಲೆ ಬಂಡವಾಳ ಹೂಡಿದಂತ ನಿರ್ಮಾಪಕರು ಬಯಸ್ತಾ ಇರ್ಬೋದು, ಅಥವಾ ದರ್ಶನ್ ಅವರ ಕುಟುಂಬದವರು ಬಯಸ್ತಾ ಇರ್ಬೋದು, ಅವರ ಪತ್ನಿ ಬಯಸ್ತಾ ಇರ್ಬೋದು, ಮತ್ತೆ ಅವರ ಅಭಿಮಾನಿಗಳು ಸಹ ದರ್ಶನ್ ಹೊರಗೆ ಬರ್ಲಿ ಜೈಲಿಂದ, ಬಹಳಷ್ಟು ಈಗಲೇ 1-1.5 ತಿಂಗಳು ಆಗ್ತಾ ಬಂತು, ಅವ್ರು ಹೊರಗೆ ಬರ್ಲಿ ಅಂತ ಹೇಳಿ ಅವ್ರ ಅಭಿಮಾನಿಗಳು ಬಯಸ್ತಾ ಇರ್ಬೋದು. ಆದ್ರೆ ಕಾನೂನು ಇದು ಯಾವುದು ಕಾಣಲ್ಲ. ಕಾನೂನಿಗೆ ಕಾಣೋದೇನು ಅಂತಂದ್ರೆ, ಕಾನೂನು ನೋಡೋದೇನು ಅಂತಂದ್ರೆ ಅಲ್ಲಿ ಇರ್ತಕ್ಕಂತ ಸಾಕ್ಷಿಗಳೇನು, ದರ್ಶನ್ ಮೇಲೆ ಇರ್ತಕ್ಕಂತ ಆರೋಪವನ್ನ ಸಾಬೀತುಪಡಿಸುವಂತ ಸಾಕ್ಷಿಗಳು ಅಲ್ಲಿದ್ದಾವ.
ಆ ಸಾಕ್ಷಿಗಳ ಮೂಲಕ ಏನು ದರ್ಶನ್ ಮೇಲೆ ಮುಂದೆ ಬರ್ತಕ್ಕಂಥ ಚಾರ್ಜ್ ಶೀಟ್ ಅಲ್ಲಿ ಆರೋಪವನ್ನು ಹೊರಿಸಲಾಗುತ್ತೆ, ಆ ಆರೋಪಗಳನ್ನ ಸಾಬೀತುಪಡಿಸುವಂತ ಸಾಕ್ಷಿಗಳಿದಾವ. ಇದರ ಆಧಾರದ ಮೇಲೆಯೇ ಕಾನೂನು ನೋಡುತ್ತೆ ಹೊರತು ಇನ್ನು ಯಾವ ಅಂಶದ ಮೇಲೆಯೂ ಸಹ ಕಾನೂನು ನೋಡೋದಿಲ್ಲ. ಯಾಕಂದ್ರೆ ಕಾನೂನು ಎಲ್ರಿಗೂ ಸಮಾನ, ಅಥವಾ ಸೂಪರ್ ಸ್ಟಾರ್ ಆಗಿರ್ಬೋದು, ಅಥವಾ ಬಡವನೇ ಆಗಿರ್ಬೋದು, ಅಥವಾ ಭಿಕ್ಷುಕನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅಲ್ಲಿ ಇರ್ತಕ್ಕಂತ ಸಾಕ್ಷಿಗಳ ಆಧಾರದ ಮೇಲೆ ಆ ಕೇಸ್ನ ಮೆರಿಟ್ ಏನು ಅಂತ ನಿರ್ಧಾರ ಆಗುತ್ತೆ. ಈಗ ಯಾರೋ ಬಯಸಿದ್ರು ಅಂದ ತಕ್ಷಣ, ಅಥವಾ ನಿರ್ಮಾಪಕರು ಬಯಸಿದ್ರು ಅಂದ ತಕ್ಷಣ, ಅಥವಾ ಯಾರೋ ಪೂಜೆ ಮಾಡಿದ್ರು ಅಂದ ತಕ್ಷಣ ಯಾವುದೇ ಆರೋಪಿ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಪ್ರಜಾಪ್ರಭುತ್ವದ ದೇಶದಲ್ಲಿ. ಹಾಗಾಗಿ ಈಗ ದರ್ಶನ್ ಮೇಲೆ ಇನ್ವೆಸ್ಟ್ ಮಾಡಿದಂತ ನಿರ್ಮಾಪಕರು ನಿಜವಾಗ್ಲೂ ಆತಂಕಗೊಂಡಿದ್ದಾರೆ. ಈಗ ಏನು ದರ್ಶನ್ ಈ ಪ್ರಕರಣದಲ್ಲಿ, ಈ ಕೊಲೆ ಪ್ರಕರಣದಲ್ಲಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಗ್ತಾ ಇರ್ತಕ್ಕಂಥ ಸಾಕ್ಷಿಗಳೇನಿದಾವೆ, ಈ ಸಾಕ್ಷಿಗಳು ಒಂದೊಂದೇ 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 ಈಗ ಬಹಿರಂಗವಾಗಿರ್ತಕ್ಕಂಥ ಸುದ್ದಿ ಮೂಲಗಳಿಂದ ಬಹಿರಂಗ ಆಗ್ತಿರ್ತಕ್ಕಂಥ ಮಾಹಿತಿಯ ಪ್ರಕಾರ ದರ್ಶನ್ ಅವರ ಇನ್ವಾಲ್ವ್ಮೆಂಟ್ ಅನ್ನ ಸ್ಟ್ರಾಂಗ್ ಮಾಡ್ತಾ ಇದ್ದಾವೆ. ಆದ್ರೆ ಅಂತಿಮವಾಗಿ ಎಲ್ಲಾ ಸಾಕ್ಷಿಗಳನ್ನು ಕ್ರೋಢೀಕರಿಸಿದಾಗ ಈ ಕೇಸ್ನ ಸ್ವರೂಪ ಏನಾಗುತ್ತೆ ಅಂತ ಈಗಲೇ ಏನು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸಾಕ್ಷಿಗಳ ವಿಚಾರಣೆ ಆಗ್ಬೇಕು, ಸಾಕ್ಷಿಗಳಲ್ಲಿ ಬಲವಾಗಿ ನಿಲ್ಬೇಕು, ಮತ್ತೆ ಪ್ರತ್ಯಕ್ಷ ಸಾಕ್ಷಿಗಳು ಏನಿರ್ತಾರೆ ಅವರು ಸಹ ತುಂಬಾ ಸ್ಟ್ರಾಂಗ್ ಆಗಿ ಇಂಥ ಕೃತ್ಯ ನಡೆದಿದೆ ಅಂತ ಅವ್ರಿಗೆ ಕಂಡಿದ್ದನ್ನ ಹೇಳ್ಬೇಕು. ಇದೆಲ್ಲ ಆದ ಮೇಲೆ ಅಂತಿಮ ತೀರ್ಪು ಬರ್ತಕ್ಕಂಥದ್ದು. ಹಾಗಾಗಿ ಈಗ ಇರ್ತಕ್ಕಂಥ ಸಾಕ್ಷಿಗಳು ನೋಡಿದ್ರೆ ಚಾರ್ಜ್ ಶೀಟ್ ಏನು ಪೊಲೀಸ್ ಸಲ್ಲಿಸ್ತಾರೆ, ಅದರಲ್ಲಿ ಏನ್ ಇರುತ್ತೆ, ಏನ್ ಇರಬಹುದು ಅಂತೇಳಿ ಒಂದು ಸ್ವಲ್ಪ ಊಹೆಯನ್ನ ಮಾಡ್ಬೋದಾಗಿದೆ. ಆದ್ರೆ charge sheet is also questionable, ಅದನ್ನು ಸಹ ಪ್ರಶ್ನೆ ಮಾಡ್ತಾರೆ, ಅದ್ರ ಮೇಲೂ ಸಹ ವಾದ ವಿವಾದ ಆಗುತ್ತೆ, ಅಂತಿಮ ತೀರ್ಪು ನಂತರ ಬರುತ್ತೆ. ಆದ್ರೆ ಈಗ ಇರ್ತಕ್ಕಂಥ ಆತಂಕ ಏನಿದೆ, ನಿರ್ಮಾಪಕರ ಆತಂಕ ಆಗಿರ್ಬೋದು, ಅವ್ರ ಕುಟುಂಬದವರ ಆತಂಕ ಏನಿದೆ, ಆ ಆತಂಕ ಇನ್ನೂ ಒಂದು ಸ್ವಲ್ಪ ದಿನ ಮುಂದುವರಿಯುವ ಸಾಧ್ಯತೆ ಖಂಡಿತವಾಗ್ಲಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.